ಇಂಡಿಯನ್
ಇಲ್ಲಿ ಒಂದು ಇಂಟಿಗ್ರೇಟೆಡ್ ಫಾರ್ಮ್ ಬಂದಿದ್ದೀನಿ ಸರ್. ತಮ್ಮ ಹೆಸರು?
ನಾಗರಾಜ್
ನಾಗರಾಜ್ ಅಂತ. A to Z ಇವರು ಮಾಡದೇ ಇರೋದಂಥದ್ದಿಲ್ಲ. ಇಂಟಿಗ್ರೇಟ್ ಅಂದರೆ ಗೊತ್ತಾಗುತ್ತಲ್ಲ. ಬನ್ನಿ ಸರ್, ಇವರೇ ನಾಗರಾಜ್ ಸರು. ಬನ್ನಿ ಇಲ್ಲಿ, ಇವರೇ ನಾಗರಾಜ್ ಸರ್. ಸರ್, ತಮ್ಮ ಹೆಸರು, ತಮ್ಮ ವಿಲಾಸ ಹೇಳಿ ಸರ್.
sir, Nagaraj D, Yeliyur, Devanahalli taluk, village and post Yeliyur, Channarayapatna hobli.
ಹಾಂ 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 ಹಾಂ, ಹಿಂಗೆ ಬನ್ನಿ ಸ್ವಲ್ಪ ಬೆಳಕಿಗೆ. ಹಾಂ, ಚನ್ನರಾಯಪಟ್ಟಣ ಹೋಬಳಿ. ಹಾಂ ಸರ್, ಇಲ್ಲಿಂದ ಒಂದು ನಿಮ್ಮ ವೃತ್ತಿ ಹೇಳಿ ಸರ್.
ಸರ್, ನಮ್ಮದು ಈಗ ತಕ್ಷಣಕ್ಕೆ ಕುರಿ, ಮೇಕೆ ಮತ್ತು ಹಸು, ಕೋಳಿ ಇವೆಲ್ಲ ಇಟ್ಕೊಂಡಿದ್ದೀವಿ.
ಹಾಂ, ಬನ್ನಿ ಸರ್ ಹಾಗೆ. ಹಾಂ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹಾಂ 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 ಹಾಂ, ಇದೆಲ್ಲ ಬಕ್ರೀದ್ ಅಂತ ಸಾಕಿದ್ದೀರಾ?
ಏಯ್ ಜಿಮ್ಮಿ, ಈ ಥರ ಇದೆ. ಹಾಂ ಹಾಂ, ಇದೆಲ್ಲ ಬಕ್ರೀದ್ಗೆ
ಹಾಂ, ಓ ಈ ಥರ ಇದು ಡೋರಾ ಮಾಡಿಬಿಟ್ಟಿದ್ದೀರಾ?
ಕ್ಲೋಸ್, ನಾಯಿ ಕಾಟ ಇರುತ್ತೆ ಅಂತ.
ನಾಯಿ,
ಸೊ ನೈಟು ಮಲಗ್ತೀವಲ್ಲ,
ಓ ನಾಯಿ ಒಳಗೋಗುತ್ತೆ ಅಂತ. ವಾವ್, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಸರ್.
ನೀವು ಲಾಸ್ಟ್ ಟೈಮ್ ಅಲ್ಲಿ ನಂದೀಶ್ನವ್ರ ಮನೇಲಿ ನೋಡಿದ್ರಲ್ಲ, ಅಲ್ಲಿ ನೋಡಿರೋದಕ್ಕೂ ಇಲ್ಲಿ ನೋಡಿರೋದಕ್ಕೂ ಲಾಟ್ ಆಫ್.
ಹಾಂ, ಡಿಫ್ರೆಂಟ್ ಇದೆ, ಟೆಕ್ನಿಕಲ್ ಆಗಿ ಜಾಸ್ತಿ ಇದೆ ಇಲ್ಲಿ. ಆಮೇಲೆ ಅಲ್ಲಿ ವುಡ್ಡು ತುಂಬ ಸಣ್ಣ ಸಂದಿ ಕೂಡ ಗಬ್ಬಿದು ಇದೆ, ಅದು ಗಲೀಜಿದೆ. ಇದು ಚೆನ್ನಾಗಿದೆ, ಕ್ಲೀನಾಗಿದೆ. ಆದರೆ ಇದು ಹೊಸ್ತಿದಂಗಿದೆ.
ನಾನಿದು 2 ಇಯರ್ಸ್ ಆಯ್ತು ಮಾಡಿ.
2 ಇಯರ್ಸ್ ಆಯಿತು. ಓ ನೋಡಿ ಎಷ್ಟು ಶುದ್ಧವಾಗಿ ಕಮ್ಮಿ ವೆಚ್ಚದಲ್ಲಿ. ಸರ್, ಅದು ಡೋರು ಕ್ಲೋಸ್ ಮಾಡಿ. ರಾತ್ರಿ ಹೊತ್ತು ಯಾವ್ದಾದ್ರು ನಾಯಿ ಹೋಗಿ ಹಿಡಿದು ಬಿಡುತ್ತೆ ಅನ್ನೋದು. ನೋಡಿ, ಇದು ಕ್ಲೋಸ್, ಸಖತ್ತಾಗಿದೆ ಪ್ಲ್ಯಾನಿಂಗು. ಯಜಮಾನ್ರ ತಲೆ ಹಂಗಿದೆ. ಇಲ್ಲಿ ಕಟ್ರಿ ಇದೆ. ಎಷ್ಟು ಕುರಿ ಇದೆ ಸರ್ ಈಗ ನಿಮ್ಮದು ಈ ಬ್ಯಾಚು?
ಇದರಲ್ಲಿ ಒಟ್ಟು 16 ಕುರಿ ಇವೆ.
16 ಕುರಿ ಇದೆ. ಲಾಸ್ಟ್ ಬ್ಯಾಚು
ಲಾಸ್ಟ್ ಬ್ಯಾಚು ಅಷ್ಟೇ ಆಯಿತು
ಹಾಂ ಎಷ್ಟು ಲಾಭ ಮಾಡಿದ್ರು? 16.
ಸರ್. ಅದು ಫಸ್ಟ್ ಟೈಮ್ ಮಾಡಿರೋದು, ಸ್ವಲ್ಪ ನಮಗೆ ಅದು ಇನ್ನೂ ಬ್ಯಾಲೆನ್ಸ್ ಇದಾಗಿಲ್ಲ, ಇರಲಿಲ್ಲ.
ಹಾಂ, ಎಕ್ಸ್ಪೀರಿಯನ್ಸ್ ಸಿಕ್ಕಿರಲಿಲ್ಲ,
ಇರೋದ್ರಲ್ಲಿ ಲಾಸ್ ಇಲ್ದೇ ನಡೀತು.
ಲಾಭದಲ್ಲಿ ನಡೆದ್ರ. ಚೆನ್ನಾಗಿದೆಯಲ್ಲ ಸರ್? ಓ, ಇವನೊಬ್ಬ ಭೀಮಾ ಸಾಕೋಣ ಬೊಗಳ್ತಾನೆ.
ಏಯ್ ಜಿಮ್ಮಿ,
ಏಯ್ ಬೊಗಳ್ಬೇಡ ಕಣೋ, ಇಲ್ಲೊಬ್ಬ ಇದ್ದಾನೆ ಒಳಗಡೆ ನಿಂತರ. ಹಾಂ, ಇಲ್ಲ ನೋಡಿ, ಇವರು ತೋಟಕ್ಕೆ ಹೋಗೋಣ. ಇಂಟಿಗ್ರೇಟೆಡ್ ಫಾರ್ಮು ನೋಡಿ, ಚೆನ್ನಾಗಿ ಸಾಕಿದ್ದಾರೆ. ಆದರೆ ಟೆಕ್ನಿಕಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಡೋರು ಒಳಗಡೆ ಆಚೆಯಿಂದಾನ?
ಇಲ್ಲೊಂದಿದೆ.
ಆಚೆ ಕಡೆ ಇದೆ.
ಇದು 12.5 ಒಂದು ಸಿಸ್ಟಮ್ ಮಾಡಿದ್ದೀನಿ, 12.1 ಸಿಸ್ಟಮ್ ಮಾಡಿದ್ದೀನಿ.
12.5 ಅಂದರೆ ಗೊತ್ತಾಗಲಿಲ್ಲ.
ಉದ್ದ ಈ ಥರ, ಮತ್ತು 12 ಫೀಟು ಉದ್ದ ಮತ್ತು 4.1ಗೆ ಅಗಲ ಮಾಡಿದ್ದೀನಿ.
ಓ, 12.5 ಅಡಿ ಅಗಲ. 12.5, 12.5 ಅಡಿ ಅಗಲ, ಉದ್ದ, ಅಗಲ 4 ಅಡಿ.
ಉದ್ದ ಉದ್ದ 4.
ಅದರೊಳಗೆ ಎಷ್ಟು ಕುರಿ ಸಾಕಿದ್ದೀರಾ?
ಈಗ ಇಲ್ಲಿ ಲೆಕ್ಕ ಹಾಕ್ರೆ ಇದರಲ್ಲಿ ಇದೆಯಲ್ಲ 6 ಕುರಿ ಇದೆ.
ಅಲ್ಲ, ಟೋಟ್ಲ್ ಎಷ್ಟು ಕುರಿ?
ಅಲ್ಲಿಗೆ 24, ಈ 16 ಕುರಿ ಹಾಕಿದ್ದೀವಿ ಸ್ವಲ್ಪ ವಿಸ್ತೀರ್ಣ.
16 ಕುರಿ ಹಾಕಿದ್ದಾರೆ ನೋಡಿ. 12.5 ಅಡಿ 4 ಅಡಿ ಒಳಗೆ
ಅಲ್ಲಲ್ಲ, 24 ಅಡಿಯಲ್ಲಿ 16 ಕುರಿ.
24 ಅಡಿ, 24 ಅಡಿ ಲೆಂತು, 4 ಅಡಿ ಅಗಲ, ಅದರಲ್ಲಿ 16 ಕುರಿ ಸಾಕಿದ್ದಾರೆ. ಇನ್ನು ಸಾಕೋಕ್ಕಾಗುತ್ತಾ ಒಳಗಡೆ?
ಜಾಸ್ತಿ ಬಿಟ್ಟರೆ ಕಷ್ಟ.
ಕಷ್ಟ, ಬೇಡ, ಇದು ಚೆನ್ನಾಗಿದೆ.
ಮರಿಗಳಲ್ಲಿ 20 ಬಿಡ್ಬೋದು, ದೊಡ್ಡವಾದಾಗ ಇದು ಮಾಡ್ಬೋದು.
ಹಾಂ ಹಾಂ,
ಇದೆಲ್ಲ ನಮ್ಮದು ಸ್ವಂತ ಮೇವು
ಎಲ್ಲ ನೋಡಿ, ಎಲ್ಲ ಅವ್ರದ್ದೇ. ಅಲ್ಲೇ ಕುಯ್ಕೊಂಬರ್ತಾರೆ, ಅಲ್ಲೇ ಇದು ಮಾಡ್ತಾರೆ.
ನೋಡಿ.
ಇವರು ಮನೇನಿದೆ, ಸ್ವಲ್ಪ ತೆಗೀರಿ ಸರ್ ಡೋರು. ರೇಷನ್ ಏನೇನೈತೆ ನೋಡೋಣ. ಇಂಟಿಗ್ರೇಟೆಡ್ ಫಾರ್ಮ್ ಅಂತಾರೆ ನೋಡಿ. ಇವ್ರ ತೋಟ
ಎಲ್ಲ ರಾಗಿ
ಎಲ್ಲ ರಾಗಿ, ಇದೆಲ್ಲ ರೇಷ್ಮೆ ಹುಳ ಸಾಕೋದು. ಇವರು ಇನ್ನೊಂದು ಶೆಡ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ರೇಷ್ಮೆ ಹುಳ ಇದೆ, ಜೀವಂತವಾಗಿದೆ. ಬನ್ನಿ.
ಇರ್ತಕ್ಕಂಥವರೆಲ್ಲ.
ಚೇತಕ್ ಗಾಡಿ ಇರೋರು ಇಲ್ಲ ಚೇತಕ್ ಗಾಡಿ ಇಲ್ಲದೇ ಇರೋರು ತೊಗೊಂಡು ಏನು 1,500ಕ್ಕೆಲ್ಲ ಸಿಗುತ್ತೆ. ಹಳೆ ಗಾಡಿ ಅಂದರೆ ಗುಜರಿಗೆ ಹೋಗಿ. ಇದರಲ್ಲಿ ಏನೇನು ಮಾಡಿದ್ದಾರೆ ಅಂದರೆ ಯಜಮಾನರು ಎಕ್ಸ್ಪ್ಲನೇಷನ್ ಕೊಡ್ತಾರೆ, ನಮ್ಗೆ ಗೊತ್ತಾಗಲ್ಲ. ಅದ್ರನ್ನ ಏನೇನು ಉಪಯೋಗ ಮಾಡ್ಕೋತಾರೆ ಅನ್ನೋದು ಗೊತ್ತಾಗುತ್ತೆ. ಏನು 1 ಲೀಟ್ರ್ ಪೆಟ್ರೋಲ್ ಹಾಕೊಂಡ್ಬಿಟ್ರೆ ಬೇಕಾದಷ್ಟು ಆಯಿತು. ಸರ್ ಅದ್ರ ಬಗ್ಗೆ ಹೇಳಿ.
ಸರ್, ಇದು ಚೇತಕ್ ಗಾಡಿ ಅಂತ ಈಗ ಹೋದರೆ ಒಂದು 5,000 ರಿಂದ 10,000 ಒಳಗಡೆ ಸಿಗುತ್ತೆ.
ಹಾಂ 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 ಕಂಡೀಷನ್ ಇರೋದು.
ಚೇತಕ್ ಗಾಡಿ ಸೆಕೆಂಡ್ಸೇ ಸಿಗುತ್ತೆ. ತೊಗೊಂಬಂದು ಹಾಂ, ಕಂಡೀಷನ್ ಇರೋ ಗಾಡಿ 10,000 ಸಿಗುತ್ತೆ.
ಹಾಂ ಹಾಂ
ಕಂಡೀಷನ್ ಇರೋ ಗಾಡಿ ತೊಗೊಂಬಂದು ಅದಕ್ಕೊಂದು ಪಂಪ್ ಸಿಸ್ಟಮ್ ಅಳವಡಿಸ್ಕೊಂಡು ಮಾಡ್ಕೊಂಡ್ರೆ ಇದು ಅದೇ ಇದಕ್ಕೆ ಹಸುಕು ತೊಳೆಯೋದು, ಮೈ ತೊಳೆಯೋದು, ಔಷಧಿ ಹೊಡೆಯೋಂಥ ಪಂಪು, ಕಿಸಾನ್ ಕ್ರಾಪ್ ಅಂತ.
ಏನು ಪಂಪ್ ಇದು? ಹಾಂ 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 ಕಿಸಾನ್ ಕ್ರಾಪ್ ಎಷ್ಟಾಗುತ್ತೆ ಇದು?
ಇದು ಈಗ ಬಜಾರೆಲ್ಲ ಸ್ವಲ್ಪ ರೇಟ್ ಜಾಸ್ತಿ, ನಾವೆಲ್ಲ ಹಾಕಿ ತೊಗೊಂಬಂದಿದ್ದು.
ನೋಡಿ.
ಈಗ ಒಂದು 10,000 ರೂಪಾಯಿ ಇರ್ಬೋದು ಇದು.
ಹಾಂ ಹಾಂ
ಈ ಥರ ಅಡ್ಜಸ್ಟ್ಮೆಂಟ್ ಇದೆ. ಈ ಕಡೆ ಬಂದು ನೋಡ್ರಿ, ಆ ಕಡೆ ಎಲ್ಲ ಪೈಪ್ ನಾಜಲೆಲ್ಲ ಬಿಟ್ಕೊಂಡಿದ್ದೀವಿ. ಅದು ಸಿಸ್ಟಮ್ ಅಳವಡಿಸ್ಕೊಂಡಿರುತ್ತೆ ಒಂದು ಸ್ಕೂಟ್ರದ್ದು.
ನೋಡಿ, ಇದು ತುಂಬ ಚೆನ್ನಾಗಿ ಆಲ್ಟ್ರ್ ಮಾಡ್ಕೊಂಡವ್ರೆ.
ಕುರಿ ತೊಳೆಯೋದಕ್ಕೆ ಮತ್ತು ಮನೆ ತೊಳೆಯೋದಕ್ಕೆ,
ತಡಿ ತಡಿ ಒಂದು ನಿಮಿಷ. ಅಲ್ಲಿ ಪೈಪ್ ಇದೆ ನೋಡಿ, ಈ ಪೈಪಿಂದ ಅಲ್ಲೋಗಿದೆ. ಹಾಂ ಹೇಳಿ ಸರ್, ಈಗ ಏನೇನು ತೊಳಿತೀರಾ ಇದರೊಳಗೆ?
ಕುರಿ ದನ ಕರು ಮತ್ತು ಬೈಕು ವಾಶ್ ಮಾಡ್ಕೊಳ್ಳೋದು, ಮನೆ ತೊಳೆಯೋದು.
ಹಾಂ ಹಾಂ ಹಾಂ
ನಮ್ಮ ರೇಷ್ಮೆ ಮನೆಗೆ ಪ್ರತಿ ತಿಂಗಳ ವಾಶ್ ಮಾಡ್ಕೊಬೇಕಲ್ಲ ನಾವು.
ಹಾಂ ಹಾಂ ಪ್ಲಸ್ ಔಷಧಿ ನೋಡ್ಕೋಬೋದಾ ಇದರೊಳಗೆ? ಅದು ಹೇಳ್ಬೇಕು ನೀವು.
ಔಷಧಿ ಹೊಡಿಬೋದು.
ಹಾಂ
ವಾಶ್ ಮಾಡೋದಂದರೆ ಎಲ್ಲನೂ ಆಗ್ತಾ ಇರುತ್ತೆ.
ಹಾಂ ನೋಡಿ, ಇದು ಪೈಪು.
ಸಿಸ್ಟಮ್ ನೋಡಿ ಈ ಥರ
ನೋಡಿ, ಈ ಕುರಿ ಶೆಡ್ಡು ಈ ಕಡೆಯಿಂದ ತೋರಿಸ್ತೀನಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಈ ಥರ ಮಾಡ್ಕೊಳ್ಳಿ ರೈತರೇ ದಯವಿಟ್ಟು.
ಬೇಕಾದಷ್ಟು ಇದು ಬೇಕಾದಷ್ಟು ಡ್ರೈ ಆಗುತ್ತೆ.
ಚಿಕ್ಕದಾಗಿ ಚೊಕ್ಕದಾಗಿ ಅಷ್ಟು.
ಅವ್ರದ್ದು ಬೇಕಾದಷ್ಟು ಡ್ರೈ ಆಗಲಿಲ್ಲ.
ಹಾಂ ಹೈಫೈ ದೊಡ್ಡ ದೊಡ್ಡ ಸೆಟ್ ಕಟ್ತಾರಲ್ಲ, ವೇಸ್ಟ್ ಅದು. ಲಕ್ಷಾಂತರ ರೂಪಾಯಿ, 12 ಲಕ್ಷ, 20 ಲಕ್ಷ. ಇದು ಬೆಸ್ಟು ನೋಡಿ. ಹಾಂ ಒಂದು ಒಂದು ನಾಯಿ ಆಗಲಿ ನರಿ ಆಗಲಿ ಒಳಗೆ ಹೋಗೋಕ್ಕಾಗಲ್ಲ.
ಎಲ್ಲ ಪೊಲೀಸ್ ಸ್ಟೇಷನ್ ಜೈಲ್ ಮಾಡಿದ್ದಾರೆ ಅಂದರೆ
ಹಾಂ ಆಮೇಲೆ ಇಲ್ಲಿ ಬಟ್ಟೆನೂ ಬಿಟ್ಬಿಡ್ತಾರೆ.
ಹಾಂ, ಮಳೆ ಬಂದರೆ
ಮಳೆ ಬಂದರೆ ಚೆನ್ನಾಗಿ ಗಾಳಿ ಆಡುತ್ತೆ.
ಚಳಿ ಜಾಸ್ತಿ ಆಗುತ್ತೆ.
ಕೋಳಿ ತೋರಿಸಿದೆ ಸರ್.
ಆ ಕಡೆ ಇದೆ ಬನ್ನಿ. ಇಲ್ಲಿದೆ.
ನೋಡಿ, ಇವ್ರ ಕೋಳಿಗಳೀಗ ಸಾಕವ್ರೆ ಬಯಲಿಗೆ ಬಿಟ್ಟು ನಾಟಿ ಕೋಳಿಗಳು. ಅವೇ ಮರಿ ಮಾಡ್ತಾವ, ನೀವೇ ಮಾಡಿಸ್ತೀರಾ?
ಇಲ್ಲ, ತೊಗೊಳ್ತೀವಿ ಮರಿಗಳನ್ನ.
ಹಾಂ
ತೊಗೊಂಡು ಮರಿ ತೊಗೊಂಡಿದ್ದೀವಿ ನಾವು. ನಾಟಿ ಇದು ಮಾಡಲ್ಲ, ಕ್ರಾಸಿಂಗ್ ಮಾಡೋಕ್ಕಾಗಲ್ಲ, ಟೈಮ್ ಸೆನ್ಸು ಜಾಸ್ತಿ ಬೇಕು.
ಹಾಂ ಸರ್, ಇದು ಪ್ಯೂರ್ ನಾಟಿ ಅಲ್ಲ ಸರ್, ಇದು ಕ್ರಾಸ್ ಇದೆ.
ಕ್ರಾಸ್ ಇದೆ, ಕ್ರಾಸ್ ಇದೆ, ನಾವು ಅದನ್ನು ಒಪ್ಕೊಳ್ತೀವಿ.
ಹಾಂ ನೋಡಿ, ಮರಿಗಳು ಇದೆ.
ಮರಿಗಳು ಒಪ್ಕೊಂಡಿದ್ದೀವಿ
ಎಷ್ಟಿದೆ ಸರ್ ಕೋಳಿಗಳು?
ಸರಿ. ಈಗ ಒಂದು 40 40ಇವೆ, ಮರಿ ಒಂದು 30ಇವೆ.
ಹಾಂ 40 ಕೋಳಿಗಳಿವೆ, 30 ಮರಿಗಳಿದೆ, ಹಸು ಇದೆ. ಇವೆಲ್ಲ
ಹ್ಞೂ ಈ ಕಡೆ ಇವತ್ತು ತೊಗೊಂಬಂದಿದ್ರು ನೋಡಿ ಮರಿಗಳು. ಹೈ.
ಇವತ್ತು ಪರ್ಚೇಸ್ ಮಾಡಿರೋದು ಸಂತೆ ಒಳಗೆ. ಇದೇ ಸಂತೆನಾ?
ಹ್ಞೂ, ಇದೆ ಸಂತೆ, ನಮ್ಮ ಯಲಿಯೂರು ಸಂತೆ. ನಮ್ಮ ಯಲಿಯೂರು.
ಎಂಥದ? ಎಳೆಯೂರು.
ಹ್ಞೂ
ಏನು ರೇಟ್ ಕೊಟ್ಟು ತೊಗೊಂಬಂದ್ರ ಸರ್?
ಸರ್, ಇವು ತಲೆ 6.5 ಬಿದ್ದಿದೆ ಸರ್. ತಲೆ 6.5.
6.5, 6,500 ತಂದವ್ರೆ. ಎಷ್ಟು ಮರಿ ತಂದ್ರೆ?
12 ತೊಗೊಂಬಂದಿವಿ ಸರ್, 12.
ಹಾಂ, 12 ತಂದಿದ್ದಾರೆ. ನೋಡಿ ಹೇಗಿದೆ. ಆದರೆ ಇಂಟ್ರೆಸ್ಟ್ ಪಟ್ಟು ಮಾಡಿದ ಕೆಲಸ ಯಾವತ್ತೂ ಲಾಭ ಇದ್ದೇ ಇದೆ.
ಮಾಡಿದ್ರೆ ಐತೆ, ಮಾಡ್ದಿದ್ರೆ ಇಲ್ಲ ಅಷ್ಟೆ.
ಹಾಂ, ಬನ್ನಿ ಸರ್,
ಬಾ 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 ಬಾ
ಕರೀರಿ ಸರ್.
ಬಾ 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 ಬಾ.
ನೋಡಿ, ಎಲ್ಲಾದರೂ ಕಸದಲ್ಲೂ ರಸ ಮಾಡ್ತಾರೆ ಯಜಮಾನ್ರು.
ನೀವು ಕ್ಯಾಮ್ರಾ ಆನ್ ಮಾಡ್ಕೊಂಡು ಬರ್ತಾ ಇದ್ರೆ ಎಲ್ಲ ಕಾಣಿಸ್ತಾ ಇರ್ತದೆ.
ಹಾಂ, ನೋಡಿ ಸರ್, ತುಂಬ ಲೇಟೆಸ್ಟಾಗಿ ಮಾಡಿದ್ದಾರೆ ನೋಡಿ. ಒಂದು ಜಾಗನೂ ವೇಸ್ಟ್ ಮಾಡಿಲ್ಲ ರೀ, 4 ಅಡಿನೂ ವೇಸ್ಟ್ ಮಾಡಿಲ್ಲ ರೈತರು. ಹಾಂ, ಇನ್ನು ಇವ್ರಿಗೆ ವಾವ್, ಸಖತ್ತಾಗಿದೆ ರೀ ಕುರಿಗಳು ಮಾತ್ರ. ನಮ್ಮ ಬಕ್ರೀದ್ಗೆ ಯಾರು ನೋಡಿದ್ರೆ ಟಕ್ ಅಂತ ತಕೊಂಡು ಹೋಗ್ತಾರೆ ನೋಡಿ.
ಅದೇ ಹಿರಿಯರು ಹೇಳಿರೋದೇನು ಹೇಳಿ, ಕಸದಲ್ಲಿ ರಸ ಮಾಡು ಎಂದ ಸರ್ವಜ್ಞ.
ಹಾಂ, ಕಸದಲ್ಲಿ ರಸ ಮಾಡ್ತಾರೆ ಇವ್ರದ್ದು. ಅಕ್ಕ ಇದು ನೋಡ್ರಿ ಹೆಂಗೆ ಫ್ಯಾಬ್ರಿಕೇಶನ್ ಮಾಡಿದ್ದಾರೆ ಅನ್ನೋದು. ರೀ ರೈತರೇ, ದಯವಿಟ್ಟು ಈ ವಿಡಿಯೋ ನೋಡಿ, ನೋಡ್ಬಿಟ್ಟು ನೀವು ಅನುಸರಿಸಿ. ನನಗೆ ಸಬ್ಸ್ಕ್ರೈಬ್ ಆಗದೇ ಇರೋ ಪರವಾಗಿಲ್ಲ, ನೀವು ದಯವಿಟ್ಟು ನೀವು ಅಭಿವೃದ್ಧಿಯಾಗಿ. ಹೆಂಗೆ ಮಾಡಿದ್ದಾರೆ ನೋಡಿ. ನನ್ನ ಇಷ್ಟು ವಿಡಿಯೋನಲ್ಲಿ ಈ ಥರ ಲೇಟೆಸ್ಟು ಇದು ಶೆಡ್ಡು ನಾನು ಮಾಡಿಲ್ಲ.
ಸೊ ನಿಮ್ಮ ವಿಡಿಯೋ ಮಾಡಿರೋ 1.5 ಇಯರಲ್ಲಿ ಸೊ ಟೂ ಲೇಟ್ your Yeliyur.
ಹಾಂ, ನೀವು ಎಲ್ಲೆಲ್ಲೋ ರೇಷ್ಮೆ ಗೂಡು ನೋಡಿದ್ದೀರಾ, ಇಲ್ಲಿ ನೋಡಿ ಶೆಡ್ ಹೇಗಿದೆ ಅಂತ, ತಟ್ಟೆಗಳು ಹೇಗೆ, ರೇಷ್ಮೆ ತಟ್ಟೆಗಳು ಹೇಗಿರ್ತಾರೆ ಅಂತ. ಹುಳ ಎಲ್ಲ ತಂದು ಬಿಡ್ತಾವ್ರೆ ತಟ್ಟೆಗೆ. ಏನು ಚಂದ್ರನ ಏನು ಅಂತಾರಲ್ಲಪ್ಪ, ಆ ಚಂದ್ರಂಗಿ ಈಗ ಬಿಟ್ಟವ್ರೆ.
Chandranki Chandranki Chandranki
ಹುಳ ನೋಡಿ ಹೆಂಗೆ ಓಡಾಡ್ತವೆ. ವಾವ್, ಇದು ಒಂದು ತಟ್ಟೆಗೆ ಎಷ್ಟು ಹುಳ ಬಿಡ್ತೀರಾ?
sir, ಇದಕ್ಕೆ 500 to 600 ಹುಳ ಬಿಡ್ತೀವಿ.
1 kg sir.
ಹುಳ ನೋಡಿ.
ಹಾಂ, ಒಂದು 50 ಹುಳ ಹೆಚ್ಚು ಕಡಿಮೆ
ಹಾಂ, ಇದು ಎಷ್ಟು ದಿವಸದ ಹುಳ?
ಸರ್. ಆಲ್ಮೋಸ್ಟು 28 ಡೇಸ್ ಹುಳ ಇದು.
28 ದಿವಸದ ಹುಳ.
ಹ್ಞೂ
ಈಗ ಇದ್ರೊಳಗೆ ಹಾಕಿದ್ದೀರಿನಾ?
ಹಾಂ, ಈ ಕಡೆ ಇದೆ, ಮುಂದೆ ತೋರಿಸ್ತೀನಿ ಅದನ್ನೆಲ್ಲ.
ಬನ್ನಿ ನೋಡಿ, ಹಿಂಗೆ ನಿಲ್ಲಿಸ್ತಾರೆ. ಟೇಪರ್ ಮಾಡಿ ಒಂದು ಏನೋ ಒಂದು 80 ಡಿಗ್ರಿನಲ್ಲಿ ನಿಲ್ಲಿಸ್ತಾರೆ, ಹುಳ ಬೀಳ್ದಂಗೆ.
ಹಾಂ, ಇಲ್ಲ 90
90 ಅಲ್ಲ ಸರ್ ಇದು, 90 ಆದರೆ ನೀವು ಹುಳ ಬಿದ್ದೋಗುತ್ತೆ.
ಇಲ್ಲ ಬರುತ್ತೆ ನೋಡಿ,
ನೋಡಿ, 70 ಅಡಿ, 70 ಇದು 70 80.
70 80.
ಇವು ನಿನ್ನೆ ಹಾಕಿರ್ತಾರೆ, ಇವೆಲ್ಲ ಇವತ್ತಿನ ಈ ಕಡೆ ಇನ್ನೂ ಇದೆ ಬನ್ನಿ.
ಹಾಂ,
ನಿನ್ನೆ ಹಾಕಿರೋದು ಮುಂದ್ಗಡೆ ನೋಡೋಣ, 6 ಚಂದ್ರಂಕಿ ಕಡೆ.
ಇವಾ
ಹಾಂ, 5.
ಇದು ನೆನ್ನೆ ಹಾಕಿರೋ ತಟ್ಟೆ.
ಬಾಯಲ್ಲಿ ಮರ
ಇಲ್ಲೇ ಬನ್ನಿ.
ಹಂಗೆ ನೋಡ್ತೀರಾ
ಹಾಂ, ಅವ್ವ ಅವಳು ಕಟ್ಬಿಟ್ಟಿದ್ಯಾ?
ಹಾಂ ಸರ್, ನಿನ್ನೆ ಹಾಕಿರೋದು ಇದು.
ನೆನ್ನೆ ಹಾಕಿದಕ್ಕೆ ಇಷ್ಟು ಬೇಗ ಕಟ್ಟಿದ್ಯಾ?
ಸರ್? ಇವು 48
ನಿನ್ನೆ 12 ಗಂಟೆಯಲ್ಲಿ ಹಾಕಿರೋದು
ಹಾಂ
48 plus
ರೀ, ಎಷ್ಟು ಅವರೊಳಗೆ ಗೂಡು ಕಟ್ಟಿದೆ ಇದು?
ಸರ್. ನಿನ್ನೆ 12 ಗಂಟೆಯಲ್ಲಿ ಹಾಕಿರೋದು ನೋಡ್ರಿ
ಹಾಂ, ಇವತ್ತು 12 ಗಂಟೆ ಆಯಿತು, 24 ಅವರ್ ಆಯಿತು.
ನಿನ್ನೆ.
sir 48 hours release ಆಗುತ್ತೆ ಸರ್.
ಹಾಂ,
ಇದು ಇಷ್ಟು ಬಿಟ್ಟಿದ್ದಾರೆ, ತೆಗಿತೀವಿ ಆಚೆಗೆ.
48 ಗಂಟೆಗೆ ತೆಗೆದು ಬಿಡ್ತೀರಾ?
ತೆಗೆದು ಬಿಡ್ತೀವಿ.
ಮಾರ್ಕೆಟ್ ಹೊರಟೋಗುತ್ತೆ.
ಇಲ್ಲ, 5 ಅಂದರೆ ಚಂದ್ರಂಕಿಂದ ಈಚೆ ಹುಳ ಹಾಕಿದ ಟೈಮಿಂಗ್ಸಿಂದ 48 ಗಂಟೆ ಇದು ಚಂದ್ರಂಕಿಯಲ್ಲಿ ಹುಳ ಇದು ಗೂಡು ಹಾಕಿ ಇದಾಗುತ್ತೆ.
ಹಾಂ, ಇರುತ್ತೆ. ಹಾಂ
48 ಗಂಟೆ ಆದಮೇಲೆ ನಾವು ತೆಗೆದು ಅದನ್ನು ಮನೇಲಿ ಸ್ಟೋರ್ ಮಾಡಿ ಮತ್ತು 5ನೇ ದಿವಸ ಅಥವಾ 6ನೇ ದಿವಸಕ್ಕೆ ಮಾರ್ಕೆಟಿಂಗ್ ಕೊಡ್ತೀವಿ.
ಹಾಂ, ವಾವ್.
ಸೊ ಅಲ್ಲಿಗೆ ಇದು 31 ದಿವಸ ಆಗುತ್ತೆ. ಚಾಕಿ
ಆ ಹುಳ ನೀವು ಎಲ್ಲಿ ಸಾಕಿರ್ತೀರದು?
ಅದು ಚಾಕಿ ಸೆಂಟ್ರಲ್ಲಿ ಸಿಗುತ್ತೆ,
ಚಾಟಿ ಸೆಂಟರ್ನಲ್ಲಿ ಇಷ್ಟು ದೊಡ್ಡ ಹುಳನೇ ಸಿಗುತ್ತೆ.
ಸಣ್ಣ ಹುಳ ಅದು.
ಹಾಂ, ಇದು ಈ ಸಣ್ಣ ಹುಳ ತಂದು ಎಲ್ಲಿ ಸಾಕ್ತೀರಾ?
ಎರಡನೇ ಜರದ್ದು ಹುಳ ತಂದು
ಎರಡನೇ ಜರದ್ದು
ಹಾಂ, ಮೇಯಿಸ್ತೀರಾ.
ಮನೆಯಲ್ಲಿ ಮೇಯಿಸ್ತೀವಿ. ಹಾಂ
4500 5000 ಏನೋ ಇರುತ್ತೆ 100 ಎಗ್ಸ್ ಅದು.
ಹಾಂ
1 kg ಒಂದು KG ರೇಷ್ಮೆ ಬರ್ಬೇಕಾದ್ರೆ ಎಷ್ಟು ಹುಳ ಸಾಕ್ಬೇಕು? ಎಷ್ಟು KG?
600.
1 kg ಗೂಡು
ಸರ್, ಒಂದು 6.5ರಿಂದ 7 kg ಗೂಡು ಹಾಕಬೇಕು 1 kgಗೆ
ಅಲ್ಲ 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 ಅದಲ್ಲ,
ಹುಳ ಹುಳ
ರೇಷ್ಮೆಗೆ.
ಒಂದು KGಗೆ ಎಷ್ಟು ಹುಳ ಸೇರಿದ್ರೆ ಗೂಡು ಎಷ್ಟು ಸೇರಿದ್ರೆ ಆಗ್ತದೆ ಅಂತ ಅವ್ರ ಪ್ರಶ್ನೆ.
ಒಂದು 550ರಿಂದ 600 ಹುಳ
650 ಸ್ವಲ್ಪ 600 to 650.
ಹುಳ ಬೇಕು. Gram ಎಷ್ಟು ಬರುತ್ತೆ ಅದು?
ಆ ಗ್ರಾಮು ಲೆಕ್ಕಾಚಾರ ಮಾಡೋಕ್ಕಾಗಲ್ಲ ಸರ್, ಅದು ಬಂಗಾರ ತೂಕದಂಗೆ
ಹಾಂ, ಏ ಬಂಗಾರ ನೋಡ್ರಿ, ಸಖತ್ತಾಗಿದೆ. ಇಲ್ಲಿ ನೋಡ್ರಿ, 24 ಅವರೊಳಗೆ ಇಷ್ಟು ಬಂದಿದೆ ಅಂತೆ.
ಬಂದಿದೆ.
ಸರ್. ಇದು 3 ಡೇಸ್ಗೆ ನಾವು ಇದು ಮಾಡೋದು, ಏನೋ ಇದು ಬಿಡ್ಸೋಕೆ ರೆಡಿ ಮಾಡೋದು.
ಹಾಂ,
ಈಗ ನಾಳೆ ಇಷ್ಟೊತ್ತಿಗೆ ಇದನ್ನು ಸ್ಟಾರ್ಟ್ ಮಾಡ್ತೀವಿ ಬಿಡಿಸೋದಕ್ಕೆ.
ವಾವ್.
ಅಲ್ಲಿ
ನೋಡ್ರಿ ಈ ಶೆಡ್ ಹೆಂಗಿದೆ. ಅದು ಓಪನ್ ಫಸ್ಟ್ ಫ್ಲೋರ್ನಲ್ಲಿ ಮಾಡಿದ್ದಾರೆ. ಸುಮ್ಮನೆ ನೆಲದಲ್ಲಿ ಮಾಡ್ತೀರಾ ನೋಡಿ, ಒಂದು ಫ್ಲೋರ್ನಲ್ಲಿ ಒಂದು ಲಾಭ, ಒಂದು ಲಾಭ, ಒಂದು ಲಾಭ.
ಈಗ ಇದೇನಾದರೂ ಪ್ಲಸ್ ಇದು ಮೈನಸ್ ಆಯಿತು ಅಂದರೆ ರೇಷ್ಮೆ, ಈಗ ಇದಕ್ಕೆಲ್ಲ ಕುರಿದೇ ಮಾಡಬೇಕು ಅಂತ ಅಪ್ಲೋಡ್ ಆಗಿದೆ.
ಹಾಂ, ಆಗೋದು ಬೇಡ, ಚೆನ್ನಾಗಿರಲಿ, ಚೆನ್ನಾಗಿ ಸಾಕಿ.
ಅಲ್ಲ ಆಗೋದಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾರೆ?
ನೋಡಿ, ಆವಾಗಲೇ ಇದು ಗೂಡು ಎಲ್ಲ ಆಗಿದೆ ಸ್ವಲ್ಪ ಕಟ್ಟಿರೋದು.
ಸರ್, ಈಗ ಇದು ಹಾಕಿ ಅಲ್ಲಿಗೆ ಒಂದು 3 ಅವರ್ ಆಗಿದೆ
3 ಅವರ್ ಆಗಿದೆ. ಎಲ್ಲಿದೆ ಗೂಡು?
ನೋಡ್ರಿ.
ಅಲ್ಲ ಇದೆ ಅಲ್ಲೇ ನೀವು ಹಂಗೆ ಅಪ್ಲೋಡ್
ಎಲ್ಲ ಕಟ್ತಾ ಇದೆ ನೋಡ್ರಿ.
ಹಾಂ, ಕಟ್ತಾ ಇದೆ ನೋಡಿ, 3 ಅವರ್ಸ್ ಆಗಿದೆ ಅಂತೆ.
ಹಾಂ ನೋಡ್ರಿ,
ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿದೆ ಇದು ಸ್ವಲ್ಪ.
ಹಾಂ ಆಗಿದೆ.
ಅದು ಮುಂಚಿತವಾಗಿ ಹಾಕಿರ್ತಾರೆ.
ಅದು ಮೊದಲ್ದದು.
ಹಾಂ
ಅದು ಬಿಟ್ರೆ ಇದು ನೋಡ್ರಿ,
ಇದೆ
ಹಾಂ, ಈಗ ನೋಡಿ ಗೂಡು ಕಟ್ಟುತ್ತೆ. ವಾವ್. ಆ ದಾರಗಳು ಕಟ್ಟಿದ್ದಾರೆ ಟೇಪರ್ಗೆ ಕಟ್ಟಕ್ಕಿದು, ತಟ್ಟೆಗಳು ಕಟ್ಟಕ್ಕೆ,
ಚಂದ್ರಂಗಿ
ಚಂದ್ರಂಗಿ ಕಟ್ಟೋದು
ಚಂದ್ರಂಗಿ ಕಟ್ಟಕ್ಕೆ ಇದು ಟೇಪರ್ ಥರ ಕಟ್ಟಕ್ಕೆ. ಇದೊಂದು ಲೈನು, ಅದೊಂದು ಲೈನು. ಎಷ್ಟು ಲೈನ್ ಕಟ್ತೀರಾ? 3 ಲೈನು.
ಸರ್ 3
3 line sir.
3 line ಆಗುತ್ತೆ. ಇದು ಎಷ್ಟು ಅಗಲ ಇದೆ?
ಸರ್ ಒಂದು 250 ಚದರಂಕಿ ಇದು ಇದಾ 21 21 90.
ಅಲ್ಲ, ಅಗಲ ಶೆಡ್ಡು 21.90 ಇದೆ ನೋಡಿ. ವಾವ್.
ಹವಾನಿಯಂತ್ರಣ.